ಅಂತ ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರದ ಬಿಜೆಪಿ ಬಂಡಾಯ ಅಭ್ಯರ್ಥಿಗೆ ಸ್ಪರ್ಧೆ ಮಾಡಿದ್ದೀನಿ. ನನ್ನ ಗುರು ನನ್ನ ಗುರುತು ಹಲಸಿನ ಹಣ್ಣು, ನನ್ನ ಕ್ರಮ ಸಂಖ್ಯೆ ಹದಿನಾರು. ಚುನಾವಣೆಗೆ ನಿಂತಿರುವ ಉದ್ದೇಶವೇನೆಂದರೆ, ಸ್ಥಳೀಯರಲ್ಲದ ಅಭ್ಯರ್ಥಿಗೆ ಬಿಜೆಪಿಯಿಂದ ಟಿಕೆಟ್ ಕೊಟ್ಟಿದ್ದಾರೆ. ಅವರು ನಾಲ್ಕು ಕ್ಷೇತ್ರಗಳಲ್ಲಿ ಪಲಾಯನ ಮಾಡಿದ್ದಾರೆ. ಯಾವ ಕ್ಷೇತ್ರಕ್ಕೆ ಹೋದರೂ ಅವ್ರು ಒಂದು ರೂಪಾಯಿ ಬೆಲೆ ಕೊಡಲ್ಲ. ಬಿಜೆಪಿಯವರು ಕಾರ್ಯಕರ್ತರು ಅವ್ರನ್ನ ದುಂಬ ದುಂಬಲಿ ಮಾಡಿ ಅವ್ರನ್ನ ಹೊರಗಡೆ ಓಡಿಸಿದ್ದಾರೆ. ಇಲ್ಲಿ ಬಂದು ಬೆಂಗಳೂರು ಉತ್ತರಕ್ಕೆ ಬಂದು ಇವ್ರೇನ್ ಮಾಡ್ತಾರೆ? ಯಾವ ಏರಿಯಾ ಗೊತ್ತಿಲ್ಲ, ಕೇರಿ ಗೊತ್ತಿಲ್ಲ. ಡೆಲ್ಲಿಯಲ್ಲಿ ಕೂತ್ಕೊಂಡಾಗ ಯಾವುದೋ ಒಂದು ಅಮಾವಾಸ್ಯೆ ಪೂರ್ಣಿಮೆಗೆ ಹೋಗಿ ಚಿಕ್ಕಮಗಳೂರು ಉಡುಪಿ ನೋಡಿದ್ದಾರೆ. ಯಡಿಯೂರಪ್ಪನವರ ಪ್ರಭಾವದಿಂದ ಪ್ರತಾಪ್ ಸಿಂಹ ಆಗಲಿ, ಸಿ ಟಿ ರವಿ ಆಗಲಿ, ಸದಾನಂದ ಗೌಡ ಆಗಲಿ, ಇವರೆಲ್ಲರೂ ಒಕ್ಕಲಿಗ ನಾಯಕ ಆದ್ರೂ ಈ ಒಮ್ಮ ಒಕ್ಕಲಿಗರ ನಾಯಕ ಅಂತ ಅಂದ್ಕೊಂಡು ಯಡಿಯೂರಪ್ಪನ ಪ್ರಭಾವದ ಟಿಕೆಟ್ ತಗೊಂಡು ಇಲ್ಲಿ ಬಂದು ನಿಂತಿದ್ದಾರೆ. ಕ್ಷೇ- ಕ್ಷೇತ್ರದ ಅಭಿವೃದ್ಧಿನೇ ಗೊತ್ತಿಲ್ಲ. ಆಮೇಲೆ ನಮ್ಗೆ ಮೆಟ್ರೋ ಆಗಲಿ, ಆಮೇಲೆ ಇದು ಟ್ರಾಫಿಕ್ ಆಗಲಿ, ರೋಡ್ಗಳಾಗಲಿ, ಯಾವುದೊಂದು ಇದು ಮಾಡ್ತಾರೆ. ಪಲಾಯನ ಮಾಡಿದ ಹೆಣ್ಮಕ್ಳು ಇವ್ರಿಗೆ ಟಿಕೆಟ್ ಕೊಟ್ಟಾಗ ಒಂದು ಕ್ಷೇತ್ರದಲ್ಲಿ ಸೀಮಿತ ಇಲ್ಲ, ಕನ್ಸಿಸ್ಟೆನ್ಸಿ ಇಲ್ಲ, ಅಲ್ಲಿ ವಾಸ ಇಲ್ಲ. ಇವ್ರು ಎಲ್ಲಿ ಇದು ಮಾಡ್ತಾರೆ? ಯಾವ ಏರಿ ಯಾವ ಕೇರಿ ಯಾರು ಹುಡ್ಕೋತಾರೆ? ಜನಗಳ ಕೈಗೆ ಸಿಗ್ತೀವಿ ನಾವು. ಅದಕ್ಕೋಸ್ಕರ ಬಂಡಾಯ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿದ್ದೀನಿ. ನನ್ನನ್ನು ದಯವಿಟ್ಟು ಬೆಂಗಳೂರು ಉತ್ತರ ಲೋಕಸಭಾ ಯಾರು ದಡ್ಡರಾಗಬೇಡಿ, ಮೂರ್ಖರಾಗಬೇಡಿ. ನೀವೆಲ್ಲ ಉದ್ಯೋಗ ಮಾಡಿರೋರು, ನೀವು ವಿದ್ಯಾ- ವಿದ್ಯಾಭ್ಯಾಸ ಮಾಡಿರೋರು, ಎಜುಕೇಟೆಡ್ಗಳು. ಅದಕ್ಕೋಸ್ಕರ ನನ್ನನ್ನು ಬೆಂಬಲಿಸಿ ಶೋಭಾ ಕರಂದ್ಲಾಜೆ ಈ ಚುನಾವಣೆಯಲ್ಲಿ ಸರಿಯಾಗಿ ಪಾಠ ಕಲಿಸ್ಬೇಕಂತ ಬೆಂಗಳೂರು ಉತ್ತರ ಕ್ಷೇತ್ರ ಮತ ಬಾಂಧವರಲ್ಲಿ ಮತ್ತೊಮ್ಮೆ ಮನವಿ ಮಾಡ್ಕೊಳ್ತೀನಿ. ನಮಸ್ಕಾರ.
ಪ್ರಾಂಶುಪಾಲರಾಗಿ ವರ್ಕ್ ಮಾಡ್ತಾ ಇದ್ದೀನಿ.
ಹಂಗಲ್ಲ, ಇವಾಗ ಶುರು ಮಾಡಿ. ಅಂದ್ರೆ ಆ ವರ್ಡ್ ಒಂದೊಂದು ವರ್ಷಕ್ಕೊಂದೊಂದು ಲಿಂಕ್ ಇರಬೇಕು. ನೀವು ಪಡ ಪಡ ಅಂತ ಪದ್ಯ ಹೇಳ್ಬೇಡಿ.
ನಮಸ್ಕಾರ, ನನ್ನ ಹೆಸರು ಸುಧಾ ಅಂತ. ಆ, ಪ್ರಾಂಶುಪಾಲರಾಗಿ ವರ್ಕ್ ಮಾಡ್ತಾ ಇದ್ದೀನಿ ನಾನು ನಮ್ಮ ಸ್ಕೂಲಲ್ಲಿ. ಈಗ ಈಗ ಉತ್ತರ ಆ, ಲೋಕಸಭಾ ಕ್ಷೇತ್ರದಲ್ಲಿ ಇಂಡಿಪೆಂಡೆಂಟ್ ಕ್ಯಾಂಡಿಡೇಟ್ ಆಗಿ ನಿಂತಿದ್ದೀನಿ. ನನ್ನ ಕ್ರಮ ಸಂಖ್ಯೆ ಟ್ವೆಂಟಿ ಒನ್, ಪೆನ್ ಸ್ಟ್ಯಾಂಡ್ ಅಂತ ಮಾರ್ಕು. ಆ, ನೀವೆಲ್ಲರೂ ಸೇರಿ ನನಗೆ ಒಂದು ವೋಟ್ ಮಾಡಿ ನನ್ನನ್ನು ಜಯಶೀಲರಾಗಿ ಮಾಡಬೇಕು ಅಂತ ಕೇಳ್ಕೊತೀನಿ. ನನ್ನ ಉದ್ದೇಶ ಏನಂದರೆ, ವಿದ್ಯಾ ಆ, ಕ್ಷ- ಶಿಕ್ಷಣದ ಕ್ಷೇತ್ರದಲ್ಲಿ ಏನಾದರೂ ಒಂದು ಬದಲಾವಣೆ ತರಬೇಕು ಅಂತ. ಮಹಿಳೆಯರಿಗಾಗಿ ಆ, ಸಿಗೋ ಸವಲತ್ತುಗಳಲ್ಲಿ ವಂಚನೆ ಆಗ್ತಿದೆಯಲ್ಲ, ಅದನ್ನೆಲ್ಲ ಅವ್ರಿಗೆ ಉತ್ತಮವಾಗಿ ದೊರಕಿಸ್ಕೊಡ್ಬೇಕು ಅನ್ನೋದೇ ನನ್ನ ಒಂದು ಆಸೆ. ತಾವೆಲ್ಲರೂ ಜಯಶೀಲರಾಗಿ ಮಾಡಬೇಕು ಅಂತ ತಮ್ಮನ್ನು ಕೇಳ್ಕೊತೀನಿ.
ಧನ್ಯವಾದ.
ವಂದನೆಗಳು.
ನೀವು ಹೇಳಿ ಸರ್.
ಪಾರ್ಟಿಯ ಉಪಾಧ್ಯಕ್ಷರು. ನಾನು ರಾಣಿ ಚೆನ್ನಮ್ಮ ಪಾರ್ಟಿಯ ಅಭ್ಯರ್ಥಿ, ಲೋ- ಬೆಂಗಳೂರು ಲೋಕಸಭಾ ಅಭ್ಯರ್ಥಿ, ಉತ್ತರ ಲೋಕಸಭಾ ಅಭ್ಯರ್ಥಿ. ನನ್ನ ಕ್ರಮ ಸಂಖ್ಯೆ ಒಂಬತ್ತು, ಉಂಗುರು ಗುರುತು. ನನ್ನ ಉತ್ತರ ಲೋಕಸಭಾ ಮತ ಬಾಂಧವರಿಗೆ ವಿನಂತಿಸಿಕೊಳ್ಳೋದೇನೆಂದರೆ, ಯಾರೊಬ್ಬ ಸ್ಥಳೀಕ ಕೆಲಸ ಮಾಡ್ತಾನೆ, ಯಾರೊಬ್ಬ ನಾಯಕ ನಿಮಗೆ ಕೆಲಸ ಮಾಡ್ತಾನೆ, ಅವ್ನು ಗುರುತಿಸಿ ಅವನಿಗೆ ಆರಿಸಿ ಕಳಿಸ್ಬೇಕಂತ ನಾನು ಮತದಲ್ಲಿ ಕೇಳ್ಕೊಂತೀನಿ. ಯಾಕಂದರೆ ಯಾರ್ಯಾರೋ ಸ್ಥಳೀಕರು ಯಾರ್ಯಾರೋ ಇಲ್ಲಿಂದ ಬರ್ತಾರೆ, ಅವರಿಗೆ ಏರಿಯಾ ಗೊತ್ತಿಲ್ಲ, ಕಾನ್ಸ್ಟಿಟ್ಯೂನ್ಸಿ ಗೊತ್ತಿಲ್ಲ, ಏನೂ ಗೊತ್ತಿಲ್ಲ. ಅಂಥವ್ರು ನೀವು ಆರಿಸಿ ಕಳಿಸಿದ ಮೇಲೆ ನಿಮ್ಮ ಕೆಲಸ ಏನಾಗುತ್ತೆ? ಅಭಿವೃದ್ಧಿ ಏನಾಕವು? ನಾವಾದ್ರೆ ದಿನ ಬೆಳಗ್ಗೆ ನಿಮ್ಮ ಮಖ ನೋಡೋರು. ನಾವು ಹನ್ನೊಂದು ವರ್ಷ ಆದ ಬೆಂಗಳೂರಲ್ಲಿ ಬಂದು ನಿಮ್ಮ ಮಖ ನೋಡೋರು, ನಿಮ್ಮ ಪರಿಚಯ ಇದ್ದವರು. ನಾವು ಅಲ್ಲೇ ಒಂಥರ ತವ್ರ ಮನೆ ಆಗ್ಬಿಟ್ಟಿದ್ದು ನಮ್ಮ ಬೆಂಗಳೂರು. ನಮ್ಮದು ಹುಟ್ಟಿದೂರು ಕೊಪ್ಪಳ ಡಿಸ್ಟಿಕ್ ಆದರೆ ಇದು ತವ್ರ ಮನೆ ಬೆಂಗಳೂರಾಗಿದೆ. ನಿಮ್ಮ ಕೆಲಸ ಅಭಿವೃದ್ಧಿ ಮಾಡೋಕ್ಕೆ ನಾವೆಲ್ಲರೂ ನಿಮಗೆ ಸಾಥ್ ಕೊಡ್ತೀವಿ. ನಮ್ಮನ್ನು ಯಾರೆಲ್ಲ ಒಬ್ಬರು, ನಮ್ಮ ಕೃಷ್ಣ ಸರ್ ಅವರು, ಸುಮಿತಾ ಮೇಡಮ್ ಅವರು, ಹರಿಲಕ್ಷ್ಮಿ ಮೇಡಮ್ ಅವರು, ಯಾರನ್ನೇ ಒಬ್ಬರನ್ನ ಗುರುತಿಸಿ ಇವರು ಒಳ್ಳೆಯ ನಾಯಕ, ಇವರು ನಮ್ಗೆ ಕೆಲಸ ಮಾಡ್ತಾರೆ ಅಂಥವ್ರನ್ನ ನೀವು ಆರಿಸಿ ಆರಿಸ್ತೈತಂದ್ರೆ ನಿಮ್ಮ ಕೆಲಸ ಸರಳಾಗಿ ಹಾಕುವ, ನಿಮ್ಮ ಮನೆ ಬಾಗಿಲಿಗೆ ಬರ್ತೋ ಕೆಲಸ ಅಂತಕ್ಕಂಥ ಹೇಳ್ತಾ ಮಾತಾ ಹೇಳ್ತಾ ನಿಮ್ಮೆಲ್ಲ ಮಾಧ್ಯಮ ಮಿತ್ರರಿಗೆ ಕೈ ಮುಗಿದು ಜೋಡಿಸುತ್ತಾ ನಾನು ಒಂದನೇ ಸ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಭುವನೇಶ್ವರಿ. ಮತ್ತೆ ತಮ್ಮ ಅಮೂಲ್ಯವಾದ ಮತ ಎಷ್ಟು ಅವಶ್ಯಕತೆ ಇರದೆ ಅಷ್ಟೇ ನಿಮಗೆ ಕೆಲಸ ಅಭಿವೃದ್ಧಿ ನಾವು ಮಾಡಿಕೊಡ್ತೀವಿ ಅಂತಕ್ಕಂಥ ಭರವಸೆಯನ್ನು ಕೊಡ್ತೀವಿ ಮತ್ತು ಪ್ರಾಮಿಸ್ ಮಾಡ್ತೀವಿ. ಆ ಗುಡಿಯ ದೇವರಿಗೆ ಇರ್ತಾರೋ ಇಲ್ಲ, ತಂದೆ ತಾಯಿಯ ದೇವರು, ಅವರ ಮುಖಾಂತರ ನಾವು ಪ್ರಾಮಿಸ್ ಮಾಡಿ ನಿಮ್ಮ ಕೆಲಸಕ್ಕೆ ನಾವು ಸಾಥ್ ಕೊಡ್ತೀವಿ ಅಂತಕ್ಕಂಥ ಮಾತು ಹೇಳ್ತಾ ನಾನು ಮುಗಿಸ್ತೇನೆ. ಜೈ ಹಿಂದ್, ಜೈ ಭುವನೇಶ್ವರ ಮಾತೆ.
ಹಾ
ಬಿಜೆಪಿಯಿಂದ ಹೊರಗೆ ಬನ್ನಿ.
ಹೊರಗೆ ಟೈಮ್ ಬರುತ್ತೆ ಅದಕ್ಕೂ ಸ್ವಾಮಿ, ಅದಕ್ಕೂ ಅದಕ್ಕೂ ಟೈಮ್ ಬರುತ್ತೆ.
ಅಲ್ಲ ಸರ್, ಈಗ ಸಿದ್ಧಾಂತನ ಒಪ್ಕೊಂತಿಲ್ವಲ್ಲ, ಬಿಜೆಪಿಯಿಂದ ಹೊರಗೆ ಬನ್ನಿ.
ನಮ್ಗೇನ್ ಗೊತ್ತಾ, ದೇಶನ ಆಳ್ವಿಕೆ ಮಾಡ್ಲಿಕ್ಕೋ ಹೊರಗೆ ಬರ್ತೀವಿ. ಹೊರಗೆ ಬರ್ತೀವಿ ಅಂದ್ರೆ ನಾವು ಗೆದ್ದ ಮೇಲೆ ಒಂದು ಸ್ಟ್ಯಾಂಡ್ ತಗೊಂಡಾಗ, ಒಂದು ನಿರ್ಧಾರ ತಗೋಬೋದಾಗ. ಈಗ ನಾವು ಅವರ ಸೋಲ್ಸಕ್ಕೆ ಒಂದು ಮಾರ್ಗ ಹುಡುಕೋಸ್ಕರ ನಾವು ನಿಂತಿದ್ದೀವಿ. ನಾವು ನಾಲ್ಕು ಜನಕ್ಕೆ ಗೊತ್ತಾಗ್ಲಿ ಇಂಥವ್ರು ಒಬ್ಬರಿದ್ದಾರೆ ಅಂತ. ನಾನೇ ಇದ್ದೀನಿ ಸರ್, ಒಕ್ಕಲಿಗರ ಲೀಡರ್ ಆಗಿ ನಿಂತಿದ್ದಾರೋ, ಯಡಿಯೂರಪ್ಪನ ಆಪ್ತಾಗಿ ನಿಂತಿದ್ದಾರೋ, ಅಥವಾ ಇವರೆಲ್ಲರೂ ಇದಾರಲ್ಲ ಈ ಮೂರ್ನಾಲ್ಕು ಜನ, ಸಿ ಟಿ ರವಿ, ಪ್ರತಾಪ್ ಸಿಂಹ, ಸದಾನಂದ ಗೌಡ, ಇಂಥವರೆಲ್ಲರೂ ಮೂಲೆ ಗುಂಪು ಮಾಡಿ ಯಡಿಯೂರಪ್ಪನ ಪ್ರಭಾವದಿಂದ ನಿಂತಿದ್ದಾರೋ ಅಂತ ಗೊತ್ತಿಲ್ಲ.
ಸರ್, ನಿಮ್ ಜೊತೆಗೆ ಬೆಂಬಲಿಗರು ಎಷ್ಟು ಜನ ಇದ್ದಾರೆ?
ಸುಮಾರು ಜನ ಇದ್ದಾರೆ ನೊಂದ ಕಾರ್ಯಕರ್ತರು ನನ್ನ ಬೆಂಬಲಿಗೆ. ಅವರೇ ಓಟ್ ಹಾಕ್ತಾರೆ. ಅವರೇ ಹೇಳಿದ್ದಾರೆ, ನಿಂತ್ಕೊಳ್ಳಿ ಸರ್, ನಾವೆಲ್ಲ ಓಟ್ ಹಾಕ್ತೀವಿ, ನಾವ್ ಎದುರುಗಡೆ ಬರ್ದವ್ರು ಬರೋದಿಲ್ಲ, ನಾವು ನಿಮ್ಗೆ ಓಟ್ ಹಾಕ್ತೀವಿ ಅಂತ ನಮ್ಗೊಂದು ಆಶ್ವಾಸನೆ ಕೊಟ್ಟಿದ್ದಾರೆ ಸ್ವಾಮಿ.
ಈಗ ನೀವು ಗೆಲ್ತೀರ ಅನ್ನೋ ವಿಶ್ವಾಸ ಇದೆಯಾ?
ಇದೆ.
ನಾನು ಒಂದು ಚಿಕ್ಕ ಸ್ಕೂಲಲ್ಲಿ ಪ್ರಾಂಶುಪಾಲರಾಗಿ ವರ್ಕ್ ಮಾಡ್ತಾ ಇದ್ದೀನಿ. ಸುಮಾರು ಹದಿನೈದು ವರ್ಷದ ವೃತ್ತಿ ನಂದಿದು. ರಾಜಕೀಯದ ಒಲವು ನಿಮ್ಗೆ ಹೇಗೆ ಬಂತು ಅಂತ ನಿಮ್ಗೆ ಅನ್ಸ್ಬೋದು. ಆದರೆ ಒಂದ್ಸರಿ ನಾನು ಪಾರ್ಟಿಸಿಪೇಟ್ ಮಾಡಿ ಇದ್ರಲ್ಲಿ ಯಾವುದಾದ್ರೂ ಒಂದು ನನಗೆ ಒಂದು ಒಳ್ಳೆ ಅವಕಾಶ ಸಿಕ್ಕಿದಾಗ ಅದರ ಸದುಪ ಸದುಪಯೋಗ ಮಾಡ್ಕೊಳ್ಳೋಣ ಅಂತ. ಸೊ ಹಾಗೆ ಶಿಕ್ಷಣ ಕ್ಷೇತ್ರದಲ್ಲಿ ತುಂಬ ಅದನ್ನ ಹೇಳಕ್ಕಾಗಲ್ಲ. ಪೋಷಕರು ಈಗ ಹೇಗಿದ್ದಾರೆ ಅಂದ್ರೆ, ನಾವು ಫೀಸ್ ಕಟ್ತಾ ಇದ್ದೀವಿ, ನೀವು ಹೇಳ್ಕೊಡಿ ಅಂದ್ರೆ ಅದು ಶಿಕ್ಷಣ ವ್ಯವಸ್ಥೆ ಹೇಗಾಗಿದೆ ಅಂದ್ರೆ ಲೈಕ್ ಬಿಸ್ನೆಸ್ ತರ ಆಗ್ಬಿಟ್ಟಿದೆ. ಶಿಕ್ಷಣ ವ್ಯವಸ್ಥೆ ಅನ್ನೋದು ಬಿಸ್ನೆಸ್ ಅಲ್ಲ. ಒಂದು ಮಗುವಿನ ಭವಿಷ್ಯವನ್ನ ನಾವು ಶಿಕ್ಷಕರಾಗಿ ರೂಪಿಸ್ತೀವಿ, ಅದೇ ತರ ಪೋಷಕರು ಕೂಡ ನಮ್ಗೆ ಅದೇ ತರ ಒಂದು ಬೆಂಬಲವನ್ನು ಕೊಡ್ಬೇಕು ಅನ್ನೋದೇ ನನ್ನ ಒಂದು ಕಳಕಳಿಯ ಮನವಿ. ಕೆಲವು ಪೇರೆಂಟ್ಸ್ ಏನ್ ಹೇಳ್ತಾರೆ ಅಂದ್ರೆ, ನಾವು ಫೀಸ್ ಕಟ್ಟಲ್ವಾ, ನೀವ್ ಹೇಳ್ಕೊಡ್ತೀರಾ ಅಷ್ಟೇ. ಇದ್ ಅಂದ್ರೆ ನೀವು ಶಿಕ್ಷಣ ಕೊಡ್ತಾ ಇದ್ದೀರಾ, ನಮ್ಮ ಮಕ್ಕಳು ಭವಿಷ್ಯನ ಉದ್ಧಾರ ಮಾಡ್ತಾ ಇದ್ದೀರಾ ಅನ್ನೋ ಮನೋಭಾವನೆ ಅವ್ರಿಗೆ ಇಲ್ವೇ ಇಲ್ಲ. ನಾವ್ ಇಷ್ಟು ಫೀಸ್ ಕೊಡ್ತೀವಿ, ನಮ್.
ಅಭ್ಯರ್ಥಿ, ಉತ್ತರ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ. ನನ್ನ ಗುರುತು ಉಂಗುರ, ಒಂಬತ್ತು ನಂಬರ್ ಕ್ರಮ ಸಂಖ್ಯೆ. ನಾವು ಸೋಕನ್ ಲಾಲ್ಜಿ ಅಪೋಸಿಟ್ ವಿರುದ್ಧ ನಿಂತೀವಿ. ಯಾಕಂದ್ರೆ ಬಿಜೆಪಿ ಅವರು ಒಂದು ಸ್ಟ್ರಾಟಜಿ ಇಟ್ಕೊಂಡಿದ್ದಾರೆ. ಏನು ಸ್ಟ್ರಾಟಜಿ ಅಂದ್ರೆ ಅಲ್ಲಿರ್ತಕ್ಕಂಥ ಸ್ಥಳೀಯರಿಗೆ ಮೋಸ ಮಾಡ್ತಾ ಇದ್ದಾರೆ. ಬಿಜೆಪಿ ಒಂದು ಸ್ಟ್ರಾಟಜಿ. ಮತ್ತೆ ಒಂದು ಶಾಸ್ತ್ರ ಹೇಳ್ತಾರೆ, ಹೇಳೋದು ಶಾಸ್ತ್ರ ತಿನ್ನೋದು ಬದನೆಕಾಯಿ. ಹೇಳೋದು ಶಾಸ್ತ್ರ ಹೇಳ್ತಾರೆ, ಆ ತಿನ್ನೋದು ಬದನೆಕಾಯಿ ಬರಲ್ಲ ಬಿಜೆಪಿ ಅವರು. ಯಾಕೆ ನಾನು ಸ್ಥಳೀಯ ಬಿಜೆಪಿನ ಬಿಜೆಪಿನ ಒಂದು ಅಭ್ಯರ್ಥಿ, ಬಿಜೆಪಿನ ನಾನು ಫಸ್ಟ್ ಆಫ್ ಆಲ್ ಆಗಿ ಬಿಜೆಪಿ ಪಕ್ಷದ ಒಬ್ಬ ಕಾರ್ಯಕರ್ತ ಬುನಾದಿ ನಾನು. ನಾನು ಮೂಲತಃ ಕೊಪ್ಪಳ ಜಿಲ್ಲೆ ಕೃಷಿ ತಾಲೂಕು ಬಿಜೆಪಿ ಕಾರ್ಯಕರ್ತ, ಮೂಲ ಬಿಜೆಪಿ. ನಮ್ಮ ನಂಜನ್ ಸರ್ ಹೆಂಗ ಹಂಗೆ ನಾನು ಬಿಜೆಪಿ ಒಬ್ಬ ಮೂಲ ಕಾರ್ಯಕರ್ತ. ಸುಮಾರು ವರ್ಷದಿಂದ ನಾನು ಬಿಜೆಪಿಯಲ್ಲಿ ಸೇವೆ ಸಕ್ರಿಯಾಗಿ ಕೆಲಸ ಮಾಡ್ಕೊಂಡು ಬಂದಿದ್ದೀನಿ. ಅಲ್ಲಿ ನನಗೆ ಒಂದು ಅನ್ಯಾಯ ಆಯಿತು. ಎರಡು ಸಾವಿರದ ಎಂಟರಲ್ಲಿ ನನ್ನ ಒಂದು ಕೇಸ್ ಆಯಿತು. ಕೇಸ್ ಆದಾಗ ಇದೇ ನಮ್ಮ ಬಿಜೆಪಿ ದೊಡ್ಡಗೌಡ ಶಾಸಕರು ಎಂ ಎಲ್ ಇದ್ರು. ಎಂ ಎಲ್ ಆದಾಗ ನನ್ನ ತಂದೆ ತಾಯಿ ಕಾಲಿಡಿದಾಗ ಅವರು ಅವರು ಸ್ಪಂದಿಸ್ತಿಲ್ಲ.
ಸರ್, ನನ್ನ ಮಗನಿಗೆ ಹಿಂಗೆ ಕೇಸ್ ಆಗಿದೆ, ಸ್ವಲ್ಪ ದಯಮಾಡಿ ಏನಾರು ಹೆಲ್ಪ್ ಮಾಡಿ ಅಂತ ಹೇಳಿ ಕೇಳ್ಕೊಂಡಾಗ, ನನ್ನ ತಂದೆ ತಾಯಿ ಕಾಲಿಗೆ ಕೇಳ್ಕೊಂಡಾಗ ಅವರು ದೊಡ್ಡಗೌಡ ಬಿಜೆಪಿ ಶಾಸಕರು ತಿರಸ್ಕರಿಸಿದ್ರು. ಅವತ್ತೇ ನಾನು ಮನಸ್ಸಲ್ಲಿ ಒಂದು ಛಲ ಇಟ್ಕೊಂಡೆ, ಒಂದಿನ ಒಂದು ನಾನು ರಾಜಕೀಯ ಬೆಳಿಬೇಕು, ರಾಜಕೀಯ ಬೆಳೆದು ಬಡವರ ನೋವನ್ನು ಏನನ್ನು ನಾನು ತಿಳಿಸ್ಬೇಕು, ಬಡವರ ನೋವನ್ನು ಆಲಿಸ್ಬೇಕಂತಂದು ಅವತ್ತ ನನ್ನ ಚಟ ತೊಟ್ಟು ಒಂದು ನಿರ್ಧಾರ ಮಾಡಿ ಒಂದು ಛಲ ತೊಟ್ಟು ಇವತ್ತು ರಾಜಕೀಯ ಬಂದಿದ್ದೀನಿ. ನಾನೊಂದು ರಾಣಿ ಚೆನ್ನಮ್ಮ ಪಾರ್ಟಿಯಲ್ಲಿ ಕರ್ನಾಟಕ ರಾಜ್ಯ ಉಪಾಧ್ಯಕ್ಷೆಯಾಗಿ ಸ್ಥಾನ ತಗೊಂಡಿದ್ದೀನಿ. ನಮ್ಮ ಮಿತ್ರರ ಮೊನ್ನೆ ನಾನು ಆ ಸ್ಥಾನ ತಗೊಂಡಾಗ ಇಲ್ಲೇ ಪ್ರೆಸ್ ಕ್ಲಬ್ ನಾನು ಮೀಟಿಂಗ್ ಮಾಡಿದ್ದೀನಿ, ಪ್ರೆಸ್ ಕ್ಲಬ್ ಮಾಡಿದ್ದೀನಿ. ನಮ್ಮ ನಾಗರಾಜರು ಇದ್ರು, ಎಲ್ಲ ಪ್ರೆಸ್ ಮೀಟಿಂಗ್ ನೀವೇ ಮಾಧ್ಯಮ ಮಿತ್ರರೆಲ್ಲ ಅದನ್ನ ಸ್ಪಟಿಫೈ ಮಾಡಿದ್ದೀರಾ, ಪಬ್ಲಿಸಿಟಿ ಮಾಡಿದ್ದೀರಾ, ನಿಮ್ಮೆಲ್ಲರಿಗೂ ನಾನು ವಂದಿಸುತ್ತೇನೆ.
ಸರ್, ಈಗ ಈ ಉತ್ತರ ಲೋಕಸಭೆಯಲ್ಲಿ ನಾವು ಸರ್ವೆ.
ಯಾಕಂದ್ರೆ.